ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಜರುಗಿದ ಶ್ರೀ ಕೋಟೆಗೋಡೆ ಮಹಾಲಕ್ಷ್ಮೀ ದೇವಿಯ ಜಾತ್ರೆಯ ಅಂಗವಾಗಿ ಬೆಳಗ್ಗೆ ದೇವಿಗೆ ಅಭಿಷೇಕ, ಅಲಂಕಾರ, ಮಹಾಪೂಜೆಯನ್ನ ಅರ್ಚಕರಾದ ಶ್ರೀ ಶ್ರೀಧರ ಪಿ ಗ್ರಾಮ ಪುರೋಹಿತ ಮತ್ತು ಶ್ರೀ ಯಂಕಣ್ಣ ಗ್ರಾಮ ಪುರೋಹಿತರು ಹಾಗೂ ಅವರ ಶಿಷ್ಯರು ನೆರವೇರಿಸುವ ಮೂಲಕ ಹದಿನಾಲ್ಕು ವರ್ಷದ ಮಹಾಲಕ್ಷ್ಮೀ ದೇವಿಯ ಜಾತ್ರೆಗೆ ವಿದ್ಯುಕ್ತ ಚಾಲನೆಯನ್ನ ನೀಡಿದರು. ತದನಂತರ ಸುಮಂಗಲಿಯರೊಂದಿಗೆ ಗಂಗಾಸ್ಥಳಕ್ಕೆ ತೆರಳಿ ಅಲ್ಲಿಂದ ಸಕಲ ವಾದ್ಯಗಳೊಂದಿಗೆ ಪಲ್ಲಕ್ಕಿ ಉತ್ಸವ ನಡೆಯಿತು. ನಂತರ ಸಕಲ ಭಕ್ತಾದಿಗಳಿಗೆ ಹುಗ್ಗಿ ಅನ್ನ ಸಾರು ಪ್ರಸಾದವನ್ನ ಏರ್ಪಡಿಸಲಾಗಿತ್ತು. ಸಂಜೆ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಜಾತ್ರೆಯ ಉತ್ಸವ ಸಮಿತಿ ಹಮ್ಮಿಕೊಂಡಿತ್ತು. ಜಾತ್ರೆಯ ಎಲ್ಲಾ ಕಾರ್ಯಕ್ರಮಗಳನ್ನು ಸಮಿತಿಯ ಅಧ್ಯಕ್ಷರಾದ ಶ್ರೀ ತಿರುಪತಿ ಹಂಚಾಟೆ ಹಾಗೂ ಸಮಿತಿಯ ಸರ್ವ ಸದಸ್ಯರು ಅಚ್ಚುಕಟ್ಟಾಗಿ ನೆರವೇರಿಸಿದರು. ವರದಿ ಬಸವರಾಜ ಸಜ್ಜನ ಜೊತೆಗೆ ಶ್ರೀಶೈಲ ಸಜ್ಜನ, mtvnewskannada, ನಮ್ಮ ನಡೆ ನ್ಯಾಯದ ಕಡೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂದು ಎಂಟು ಆರು ನಾಲ್ಕು ಸೊನ್ನೆ, ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ಆರು ಸೊನ್ನೆ ಎರಡು ಎಂಟು, seven two five nine two one eight six four zero, nine seven four three one five six zero two eight.
Nirma.